2024ರ ನವೆಂಬರ್ನಲ್ಲಿ ನಡೆದ Maharashtra ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಬಗ್ಗೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul gandhi ಅವರು ಹಲವು ಅನುಮಾನಗಳನ್ನು ವ್ಯಕ್ತಪಡಿಸಿ 5 ಪ್ರಮುಖ ಅಂಶಗಳನ್ನು ಉಲ್ಲೇಖಿಸಿ ಇತ್ತೀಚೆಗೆ ಪತ್ರಿಕೆಗಳಲ್ಲಿ ಸುದೀರ್ಘ ಲೇಖನವನ್ನು ಬರೆದಿದ್ದಾರೆ. Maharashtra ಚುನಾವಣೆಯ ಫಲಿತಾಂಶದ ಬಗ್ಗೆ ಕೇವಲ Rahul gandhi ಮಾತ್ರ ಅಲ್ಲ, ಈ ಹಿಂದೆ Shivasena, NCP ಸೇರಿದಂತೆ ವಿವಿಧ ರಾಜಕೀಯ ಪಕ್ಷಗಳ ನಾಯಕರು ಕೂಡ ಅವರದ್ದೇ ಆದ ಅನುಮಾನಗಳನ್ನ, ಆತಂಕವನ್ನ ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ಆ ಬಗ್ಗೆನೂ ನಮ್ಮ ಮುಂದಿನ ಸರಣಿ ವಿಡಿಯೋಗಳಲ್ಲಿ ಮಾತನಾಡೋಣವಂತೆ. ಆದರೆ ಅದಕ್ಕಿಂತ ಮುಂಚೆ ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಚರ್ಚೆಯನ್ನು ಹುಟ್ಟುಹಾಕಿರೋದ್ರಿಂದ Rahul gandhi ಅವರ ಲೇಖನದಿಂದಲೇ 2024ರ Maharashtra ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಸುತ್ತಲೂ ನಡೀತಾ ಇರುವಂತಹ ಈ ಚರ್ಚೆಯ ಮುಖ್ಯ ಅಂಶಗಳನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. Maharashtra ದಲ್ಲಿ ಚುನಾವಣಾ ಅಕ್ರಮ ನಡೆದಿದೆ ಅಂತ Rahul gandhi ಅವರು ಕೇವಲ ಆರೋಪ ಮಾಡ್ತಾ ಇಲ್ಲ. 5 ಪ್ರಮುಖ ಅಂಶಗಳನ್ನು ಉಲ್ಲೇಖಿಸಿ ಚುನಾವಣೆಯಲ್ಲಿ ಯಾವ ರೀತಿಯ ಅಕ್ರಮಗಳು ನಡೆದಿದ್ದಾವೆ ಅನ್ನೋ ಬಗ್ಗೆ ಬೆಳಕು ಚೆಲ್ಲೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. Rahul gandhi ಎತ್ತಿರುವಂತಹ ಮೊದಲನೇ ಪ್ರಶ್ನೆ ಚುನಾವಣಾ ಆಯುಕ್ತರ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಿಸಿದ್ದು. ಚುನಾವಣಾ ಆಯುಕ್ತರ ಆಯ್ಕೆ ಪ್ರಕ್ರಿಯೆ ನಿಷ್ಪಕ್ಷಪಾತವಾಗಿರಬೇಕು ಅನ್ನೋ ಕಾರಣಕ್ಕೆ ಈ ಹಿಂದೆ ಪ್ರಧಾನಮಂತ್ರಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಮತ್ತೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಈ 3 ಜನರನ್ನ ಒಳಗೊಂಡಂತಹ ಆಯ್ಕೆ ಸಮಿತಿ ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡ್ತಾ ಇತ್ತು. ಆದರೆ 2023ರಲ್ಲಿ Maharashtra ವಿಧಾನಸಭಾ ಚುನಾವಣೆಗೆ ಕೆಲವು ತಿಂಗಳುಗಳಷ್ಟೇ ಬಾಕಿ ಇದ್ದಾಗ ಚುನಾವಣಾ ಆಯುಕ್ತರ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಿಸಿದ ಕಾಯ್ದೆಗೆ ಕೇಂದ್ರ ಸರ್ಕಾರ ತಿದ್ದುಪಡಿಯನ್ನು ತರುತ್ತೆ. ಸರ್ಕಾರದ ಈ ನಿರ್ಧಾರಕ್ಕೆ ಆಗ ತೀವ್ರ ವಿರೋಧ ಕೂಡ ವ್ಯಕ್ತವಾಗಿತ್ತು. ಆದರೂ ವಿರೋಧದ ನಡುವೆ ಆಯ್ಕೆ ಸಮಿತಿಯಿಂದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳನ್ನ ಕೈಬಿಡಲಾಗುತ್ತೆ. ಅವರ ಬದಲಿಗೆ ಕೇಂದ್ರ ಸರ್ಕಾರದ ಸಚಿವರನ್ನ ಆಯ್ಕೆ ಸಮಿತಿಯ ಸದಸ್ಯರನ್ನಾಗಿ ಮಾಡಲಾಗುತ್ತೆ. 3 ಸದಸ್ಯರನ್ನ ಒಳಗೊಂಡಂತಹ ಈ ಸಮಿತಿಯಲ್ಲಿ ಬಹುಮತದ ನಿರ್ಣಯವೇ ಅಂತಿಮ. ಹೀಗಿರುವಾಗ ಆಡಳಿತಾರೂಢ ಪಕ್ಷದ ಭಾಗವಾಗಿರುವಂತಹ ಪ್ರಧಾನಿ Modi ಮತ್ತೆ ಕೇಂದ್ರ ಗೃಹ ಸಚಿವ Amit shah ಅವರ ಅಣತಿಯಂತೆ ಚುನಾವಣಾ ಆಯುಕ್ತರ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಹೊರತು ಲೋಕಸಭೆಯ ವಿಪಕ್ಷ ನಾಯಕರಾದಂತಹ Rahul gandhi ಅವರ ಅಭಿಪ್ರಾಯಕ್ಕೆ ಈ ಪ್ರಕ್ರಿಯೆಯಲ್ಲಿ ಯಾವ ಬೆಲೆಯೂ ಇರಲಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಇದನ್ನೇ Rahul gandhi ತಮ್ಮ ಲೇಖನದಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ನಕಲಿ ಮತದಾರರನ್ನು ಸೃಷ್ಟಿಸುವ ಮೂಲಕ ಮತದಾರರ ನೋಂದಣಿ ಪ್ರಮಾಣವನ್ನು ಕೃತಕವಾಗಿ ಹೆಚ್ಚಿಸಲಾಗಿದೆ ಅನ್ನೋದು Rahul gandhi ಅವರ ವಾದ. ಚುನಾವಣಾ ಆಯೋಗದ ಅಂಕಿಅಂಶಗಳ ಪ್ರಕಾರ 2019ರ ವಿಧಾನಸಭಾ ಚುನಾವಣೆಯಲ್ಲಿ Maharashtra ದಲ್ಲಿದ್ದ ಮತದಾರರ ಸಂಖ್ಯೆ 8 ಕೋಟಿ 98 ಲಕ್ಷ. 5 ವರ್ಷಗಳ ನಂತರ 2024ರ ಮೇ ತಿಂಗಳಿನಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ Maharashtra ದಲ್ಲಿದ್ದ ಮತದಾರರ ಸಂಖ್ಯೆ 9 ಕೋಟಿ 29 ಲಕ್ಷ. ಅಂದರೆ ಈ 5 ವರ್ಷಗಳ ಅವಧಿಯಲ್ಲಿ Maharashtra ದಲ್ಲಿ 31 ಲಕ್ಷ ಮತದಾರರು ಹೆಚ್ಚಾಗಿದ್ದಾರೆ ಅನ್ನೋದು ಚುನಾವಣಾ ಆಯೋಗದ ಅಂಕಿಅಂಶಗಳಿಂದ ಗೊತ್ತಾಗುತ್ತೆ. ಆದರೆ 2024ರ ಮೇ ತಿಂಗಳಿನಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ 9 ಕೋಟಿ 29 ಲಕ್ಷ ಇದ್ದಂತಹ ಮತದಾರರ ಸಂಖ್ಯೆ ಅದಾದ 5 ತಿಂಗಳಿಗೆ ಅಂದರೆ 2024ರ ನವೆಂಬರ್ನಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆ ಹೊತ್ತಿಗೆ 9 ಕೋಟಿ 70 ಲಕ್ಷಕ್ಕೆ ದಿಢೀರಂತ ಏರಿಕೆ ಆಗುತ್ತೆ. ಈಗ ನೀವೇ ಯೋಚನೆ ಮಾಡಿ, 2019ರಿಂದ 2024ರ ನಡುವೆ 5 ವರ್ಷಗಳ ಅವಧಿಯಲ್ಲಿ Maharashtra ದಲ್ಲಿ 31 ಲಕ್ಷ ಮತದಾರರು ಹೆಚ್ಚಾಗಿದ್ರೆ, ಅದೇ 2024ರ ಮೇನಿಂದ ನವೆಂಬರ್ವರೆಗಿನ 6 ತಿಂಗಳ ಅವಧಿಯಲ್ಲಿ ಬರೋಬ್ಬರಿ 41 ಲಕ್ಷ ಮತದಾರರ ಸಂಖ್ಯೆ ಹೆಚ್ಚಳವಾಗಿದೆ. 5 ವರ್ಷದಲ್ಲಿ 31 ಲಕ್ಷ ಜನ ಹೊಸದಾಗಿ ಮತದಾರರಾಗಿ ನೋಂದಾವಣಿ ಮಾಡಿಸ್ಕೊಂಡಿದ್ದಾರೆ ಅಂದ್ರೆ ನಂಬೋದು. ಆದರೆ ಅದಾದ 6 ತಿಂಗಳಲ್ಲಿ 41 ಲಕ್ಷ ಜನ ಎಲ್ಲಿಂದ ಬಂದರು? ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, Maharashtra ದಲ್ಲಿರುವ ವಯಸ್ಕರ ಸಂಖ್ಯೆ 9 ಕೋಟಿ 54 ಲಕ್ಷ ಅಂತ ಸರ್ಕಾರದ ಅಂಕಿಅಂಶಗಳೇ ಸಾರಿ ಹೇಳ್ತಾ ಇದ್ದಾವೆ. ಹೀಗಿರುವಾಗ ಮತದಾರರ ಸಂಖ್ಯೆ 9 ಕೋಟಿ 70 ಲಕ್ಷಕ್ಕೆ ಏರಿಕೆಯಾಗಿದ್ದು ಹೇಗೆ? ಚುನಾವಣೆಗೆ ಸ್ಪರ್ಧಿಸಿದ್ದ ಹಲವು ಅಭ್ಯರ್ಥಿಗಳು ಮತ್ತು ಚುನಾವಣಾ ವೀಕ್ಷಕರ ಪ್ರಕಾರ Maharashtra ದ ಚುನಾವಣೆಯಲ್ಲಿ ಮತದಾನದ ದಿನ ಸಹಜವಾಗಿಯೇ ಇತ್ತು. ಎಂದಿನಂತೆ ಮತದಾರರು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿ ತಮ್ಮ ತಮ್ಮ ಮನೆಗಳಿಗೆ ತೆರಳಿದ್ರು. ಸಂಜೆ 5 ಗಂಟೆ ಹೊತ್ತಿಗೆ ಮತ ಹಾಕೋಕೆ ಬಂದವರಿಗೂ ಕೂಡ ಮತ ಚಲಾವಣೆಗೆ ಅವಕಾಶ ಕಲ್ಪಿಸಿ ಅವರು ಯಾವುದೇ ಅಡೆತಡೆ ಇಲ್ಲದೆ ಮತ ಹಾಕೋಕೆ ಅನುವು ಮಾಡಿಕೊಡ್ಲಾಗಿತ್ತು. ಯಾವ ಬೂತ್ನಲ್ಲೂ ಕೂಡ ಅಸಹಜ ಅನ್ನೋ ರೀತಿಯಲ್ಲಿ ಮತದಾರರು ತುಂಬಾ ದೊಡ್ಡ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ ಅಥವಾ ಯಾವುದಾದ್ರೂ ಬೂತ್ನಲ್ಲಿ ತುಂಬಾನೇ ಜನದಟ್ಟಣೆ ಉಂಟಾದ ಯಾವುದೇ ಉದಾಹರಣೆಗಳು ಇರಲಿಲ್ಲ. ಆದರೆ ಚುನಾವಣಾ ಆಯೋಗದ ಪ್ರಕಾರ ಮತದಾನದ ದಿನ ತುಂಬಾನೇ ನಾಟಕೀಯವಾಗಿತ್ತು. ಅವತ್ತು ಬೆಳಗಿನಿಂದ ಸಂಜೆ 5 ಗಂಟೆವರೆಗೆ ಚಲಾವಣೆಯಾದ ಮತದಾನದ ಪ್ರಮಾಣ 58.22%. ಆದರೆ ಮತದಾನದ ಸಮಯ ಮುಗಿದ ನಂತರವೂ ಮತಗಳ ಪ್ರಮಾಣ ಏರಿಕೆ ಆಗ್ತಾನೆ ಇತ್ತು. ಅಂತಿಮ ಫಲಿತಾಂಶ ಹೊರಬಿದ್ದಿದ್ದು ಮಾರನೇ ದಿನ ಬೆಳಗ್ಗೆ. ಆ ಬೆಳಗ್ಗೆ ಹೊತ್ತಿಗೆ ದಾಖಲಾಗಿದ್ದಂತಹ ಒಟ್ಟು ಮತದಾನದ ಪ್ರಮಾಣ 66.05% ಅಂತ ವರದಿಯಾಗಿತ್ತು. ಅಂದರೆ ಮತದಾನದ ದಿನ ಸಂಜೆ 5 ಗಂಟೆವರೆಗೆ 58.22%ನಷ್ಟು ದಾಖಲಾಗಿದ್ದಂತಹ ಮತದಾನದ ಪ್ರಮಾಣ ಮರುದಿನ ಬೆಳಗ್ಗೆಯ ಹೊತ್ತಿಗೆ 7.83%ನಷ್ಟು ಏರಿಕೆಯಾಗಿ 66.05%ಗೆ ತಲುಪಿತ್ತು. ಮತದಾನದ ಸಮಯ ಮುಗಿದ ಮೇಲೆ ಅನಿರೀಕ್ಷಿತವಾಗಿ 7.83%ನಷ್ಟು ಮತದಾನದ ಪ್ರಮಾಣ ಏರಿಕೆಯಾಗಿದ್ದು ಹೇಗೆ? ಅಂದಹಾಗೆ 7.83% ಅಂದರೆ ಸರಿಸುಮಾರು 76 ಲಕ್ಷ ಮತಗಳು ಅನ್ನೋದು ನಿಮ್ಮ ನೆನಪಿನಲ್ಲಿರಲಿ. ಹೆಚ್ಚುವರಿಯಾಗಿ ಸೇರಿಕೆಯಾದಂತಹ ಈ ಮತಗಳ ಪ್ರಮಾಣ Maharashtra ದಲ್ಲಿ ನಡೆದ ಹಿಂದಿನ ಚುನಾವಣೆಗಳಿಗೆ ಹೋಲಿಸಿದ್ರೆ ಅತಿ ಹೆಚ್ಚು ಅನ್ನೋದು ಕೂಡ ಗಮನಾರ್ಹ. Maharashtra ಚುನಾವಣೆಯ ಸುತ್ತಲಿನ ಈ ಅನಿರೀಕ್ಷಿತ ಬೆಳವಣಿಗೆಗಳನ್ನು ಕೆದಕ್ತಾ ಹೋದಷ್ಟು ಅಕ್ರಮಗಳು ನಡೆದಿರುವ ಅನುಮಾನಗಳು ಹೆಚ್ಚುತ್ತಾ ಹೋಗುತ್ತೆ. Maharashtra ದಲ್ಲಿ ಒಟ್ಟು 1 ಲಕ್ಷ ಬೂತ್ಗಳಿದ್ದಾವೆ. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP ಅಭ್ಯರ್ಥಿಗಳಿಗೆ ಯಾವ ಯಾವ ಕ್ಷೇತ್ರಗಳಲ್ಲಿ ಮತ್ತು ಬೂತ್ಗಳಲ್ಲಿ ಕಡಿಮೆ ಮತಗಳು ಬಿದ್ದಿದ್ದಾವೆಯೋ ನಿರ್ದಿಷ್ಟವಾಗಿ ಆ 85 ಕ್ಷೇತ್ರಗಳ ಅಡಿಯಲ್ಲಿ ಬರುವಂತಹ 12,000 ಬೂತ್ಗಳನ್ನು ಗುರಿಯಾಗಿಸಿ ಹೆಚ್ಚುವರಿಯಾಗಿ ನಕಲಿ ಮತಗಳನ್ನು ಸೇರಿಸಲಾಗಿದೆ. ಅಂದರೆ ಮತದಾನದ ದಿನ ಸಂಜೆ 5 ಗಂಟೆಯ ನಂತರ ಪ್ರತಿಯೊಂದು ಬೂತ್ಗಳಲ್ಲೂ ಹೆಚ್ಚುವರಿಯಾಗಿ 600 ಮತಗಳು ಚಲಾವಣೆಯಾಗಿದೆ. ಹಾಗೆ ಸುಮ್ಮನೆ ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ವೋಟ್ ಹಾಕೋಕೆ ಕನಿಷ್ಠ 1 ನಿಮಿಷವಾದರೂ ಸಮಯ ಬೇಕಾಗುತ್ತೆ. ಹೀಗೆ ನಿಮಿಷಕ್ಕೊಬ್ಬರಂತೆ ಬಿಡುವಿಲ್ಲದ 600 ಮಂದಿ ವೋಟ್ ಹಾಕಬೇಕು ಅಂದ್ರೆ ಏನಿಲ್ಲ ಅಂದ್ರೂ 10 ಗಂಟೆಗಳಷ್ಟು ಸಮಯ ಬೇಕಾಗುತ್ತೆ. ಸಂಜೆ 5 ಗಂಟೆಯ ನಂತರ ವೋಟಿಂಗ್ ಟೈಮ್ ಮುಗಿದ ಮೇಲೂ ನೂರಾರು ಜನ ಬೂತ್ಗೆ ಬಂದು ಬರೋಬ್ಬರಿ 10 ಗಂಟೆಗಳ ಕಾಲ ಕ್ಯೂನಲ್ಲಿ ನಿಂತು ವೋಟ್ ಹಾಕೋಕೆ ಸಾಧ್ಯನಾ? ಇಲ್ಲ ತಾನೆ? ಹಾಗಿದ್ರೆ ಈ ಎಕ್ಸ್ಟ್ರಾ ವೋಟ್ಗಳು ಬಿದ್ದಿದ್ದು ಹೇಗೆ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಹುಟ್ಕೊಳ್ಳುತ್ತೆ. ಹೀಗೆ ಟಾರ್ಗೆಟ್ ಮಾಡಿ ಹೆಚ್ಚುವರಿಯಾಗಿ ನಕಲಿ ವೋಟ್ಗಳನ್ನು ಸೇರಿಸಿದ್ರಿಂದಲೇ 85 ಕ್ಷೇತ್ರಗಳ ಪೈಕಿ ಬಹುಪಾಲು ಕ್ಷೇತ್ರಗಳಲ್ಲಿ BJP ಗೆಲುವು ಸಾಧಿಸೋಕೆ ಸಾಧ್ಯವಾಗಿದೆ ಅನ್ನೋದು ಅಚ್ಚರಿಯ ವಿಷಯವೇನಲ್ಲ. ಮತದಾನದ ಪ್ರಕ್ರಿಯೆಯಲ್ಲಿ ಯುವ ಮತದಾರರ ಪಾಲ್ಗೊಳ್ಳುವಿಕೆ ಹೆಚ್ಚಾದ ಕಾರಣ ಮತದಾನದ ಪ್ರಮಾಣದಲ್ಲೂ ದಿಢೀರ್ ಏರಿಕೆ ಕಂಡು ಬಂದಿದೆ ಅನ್ನೋದು ಚುನಾವಣಾ ಆಯೋಗ ಹೇಳ್ತಾ ಇರುವಂತಹ ಸಬೂಬು. ಆದರೆ 1 ಲಕ್ಷ ಬೂತ್ಗಳಿರುವಂತಹ Maharashtra ದಲ್ಲಿ ನಿರ್ದಿಷ್ಟವಾಗಿ BJP ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಡಿಮೆ ಮತ ಗಳಿಸಿದಂತಹ ಆ 12,000 ಬೂತ್ಗಳಲ್ಲಷ್ಟೇ ಮತದಾನದ ಪ್ರಮಾಣ ಹೆಚ್ಚಾಗೋಕೆ ಹೇಗೆ ಸಾಧ್ಯ? ಹಾಗಿದ್ರೆ ರಾಜ್ಯದಲ್ಲಿನ ಉಳಿದ 88,000 ಬೂತ್ಗಳಲ್ಲಿ ಯಾಕೆ ಯುವ ಮತದಾರರ ಪಾಲ್ಗೊಳ್ಳುವಿಕೆ ಈ ರೀತಿಯಲ್ಲಿ ಹೆಚ್ಚಾಗಲಿಲ್ಲ ಅನ್ನೋದೇ ಪ್ರಶ್ನೆ. ಹೀಗೆ ಮತದಾರರ ಪ್ರಮಾಣ ದಿಢೀರಂತ ಹೆಚ್ಚಾದ ಕ್ಷೇತ್ರಗಳಲ್ಲಿ ಕಮ್ತಿ ಕ್ಷೇತ್ರ ಕೂಡ ಒಂದು. 2024ರ ಮೇನಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ 1,36,000 ಓಟ್ಗಳು ಬಿದ್ದರೆ BJP ಅಭ್ಯರ್ಥಿಗೆ 1,19,000 ಓಟ್ಗಳು ಬಿದ್ದಿತ್ತು. ಇದಾದ 5-6 ತಿಂಗಳ ನಂತರ 2024ರ ನವೆಂಬರ್ನಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ 1,34,000 ಮತಗಳು ಬಿದ್ದಿದ್ದಾವೆ. ಅಂದ್ರೆ ಹೆಚ್ಚು ಕಡಿಮೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿದ್ದಷ್ಟೇ ಮತಗಳು ಕಾಂಗ್ರೆಸ್ಗೆ ವಿಧಾನಸಭಾ ಚುನಾವಣೆಯಲ್ಲೂ ಲಭಿಸಿದ್ದಾವೆ. ಆದರೆ 5-6 ತಿಂಗಳ ಹಿಂದೆ ನಡೆದಿದ್ದಂತಹ ಲೋಕಸಭಾ ಚುನಾವಣೆಯಲ್ಲಿ 1,19,000 ಮತಗಳನ್ನು ಪಡೆದಿದ್ದಂತಹ BJP ದಿಢೀರಂತ 1,75,000 ಮತಗಳನ್ನು ಪಡೆದುಕೊಳ್ಳುತ್ತೆ. ಅಂದ್ರೆ ಬರೋಬ್ಬರಿ 50,000 ಮತಗಳು ದಿಢೀರಂತ BJP ಪರವಾಗಿ ಏರಿಕೆ ಆಗ್ತವೆ. ಮತಗಳ ಪ್ರಮಾಣದಲ್ಲಿ ಈ ರೀತಿ ದಿಢೀರ್ ಏರಿಕೆ ಆಗೋಕೆ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳ ನಡುವೆ ಕಮ್ತಿ ಕ್ಷೇತ್ರದಲ್ಲಿ 35,000 ಮತದಾರರು ಹೊಸದಾಗಿ ಸೇರ್ಪಡೆಯಾಗಿದ್ದು ಕಾರಣ ಅನ್ನೋ ವಾದ ಕೂಡ ಇದೆ. ಆದರೆ ಹೊಸದಾಗಿ ಮತ ಹಾಕಿದ 35,000 ಮಂದಿಯಲ್ಲಿ ಒಬ್ಬರು ಬೇರೆ ಯಾವ ಪಕ್ಷಕ್ಕೂ ಮತ ಹಾಕದೆ ಎಲ್ಲರೂ ಕೇವಲ BJPಗಷ್ಟೇ ವೋಟ್ ಹಾಕೋಕೆ ಹೇಗೆ ಸಾಧ್ಯ ಹೇಳಿ? ಪ್ರತಿ ಹಂತದಲ್ಲೂ ಈ ರೀತಿಯ ಅಕ್ರಮಗಳನ್ನು ಎಸಗಿದ್ರಿಂದಲೇ BJP Maharashtra ವಿಧಾನಸಭಾ ಚುನಾವಣೆಯಲ್ಲಿ ತಾನು ಸ್ಪರ್ಧಿಸಿದ್ದಂತಹ 149 ಕ್ಷೇತ್ರಗಳ ಪೈಕಿ 132 ಕ್ಷೇತ್ರಗಳನ್ನು ಗೆಲ್ಲೋಕೆ ಸಾಧ್ಯವಾಗಿದೆ. ಇದೇ ಕಾರಣಕ್ಕೆ 89% ವೋಟ್ ಶೇರ್ BJPಯ ಪಾಲಾಗಿದೆ. ಆದರೆ ಹಿಂದೆಂದೂ BJP ಇಷ್ಟು ಪ್ರಮಾಣದ ಮತಗಳನ್ನು ಪಡೆದಿರಲಿಲ್ಲ ಅನ್ನೋದು ವಾಸ್ತವ. 5-6 ತಿಂಗಳ ಹಿಂದೆ ನಡೆದ ಲೋಕಸಭಾ ಚುನಾವಣೆಯಲ್ಲೇ BJPಯ ಸ್ಟ್ರೈಕ್ ರೇಟ್ 32% ಇತ್ತು. ಈ ಪ್ರಮಾಣ ಇದ್ದಕ್ಕಿದ್ದ ಹಾಗೆ 89%ಗೆ ತಲುಪೋಕೆ ಹೇಗೆ ಸಾಧ್ಯ? ಈ ಲೋಪದೋಷಗಳ ಬಗ್ಗೆ ವಿರೋಧ ಪಕ್ಷಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸುವ ಬದಲು ಚುನಾವಣಾ ಆಯೋಗ ಮೌನ ವಹಿಸಿತು. ಅಷ್ಟೇ ಅಲ್ಲ, ಆಕ್ರಮಣಕಾರಿಯಾಗಿ ನಡೆದುಕೊಳ್ಳೋಕೆ ಶುರು ಇಟ್ಕೊಳ್ತು. ಭಾವಚಿತ್ರಗಳ ಸಹಿತ ಮತದಾರರ ಪಟ್ಟಿಯನ್ನ ಬಹಿರಂಗಗೊಳಿಸಿ ಎಂಬ ವಿಪಕ್ಷಗಳ ಬೇಡಿಕೆಗೆ ಸ್ಪಂದಿಸದೆ ನಿರಾಕರಿಸಿತು. Maharashtra ದಲ್ಲಿ ವಿಧಾನಸಭಾ ಚುನಾವಣೆ ನಡೆದ ಒಂದು ತಿಂಗಳಿಗೆ ಮತದಾನ ಕೇಂದ್ರಗಳ CCTV footage ಮತ್ತೆ ರೆಕಾರ್ಡ್ ಮಾಡಲಾದ ಮತದಾನ ಪ್ರಕ್ರಿಯೆಯ ವಿಡಿಯೋಗಳನ್ನು ಬಹಿರಂಗಪಡಿಸುವಂತೆ bombay high court ಚುನಾವಣಾ ಆಯೋಗಕ್ಕೆ ಆದೇಶವನ್ನು ನೀಡುತ್ತೆ. ಆದರೆ ಇದೇ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗವನ್ನು ಸಂಪರ್ಕಿಸುತ್ತೆ. ಆಯೋಗದ ಸಲಹೆಯನ್ನು ಆಧರಿಸಿ ಚುನಾವಣಾ ದಾಖಲೆಗಳನ್ನು, ಅಂದರೆ CCTV footage ಅಥವಾ ಯಾವುದೇ ಡಿಜಿಟಲ್ ದಾಖಲೆಗಳನ್ನು ಬಹಿರಂಗಪಡಿಸೋಕೆ ಅನುಮತಿ ಮಾಡಿಕೊಡ್ತಾ ಇದ್ದಂತಹ 1961ರ ಚುನಾವಣಾ ನಿಯಮಗಳ ಸೆಕ್ಷನ್ 93(2A) ಅನುಚ್ಛೇದಕ್ಕೆ ತಿದ್ದುಪಡಿಯನ್ನು ತರಲಾಗುತ್ತೆ. CCTV ವಿಡಿಯೋಗಳನ್ನು ಮತ್ತು ಮತದಾನಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಬಹಿರಂಗಪಡಿಸುವಂತೆ bombay high court ಸೂಚಿಸಿದ ಬೆನ್ನಲ್ಲೇ ಅವಸರದಲ್ಲಿ ಕೇಂದ್ರ ಸರ್ಕಾರ ತಂದ ಈ ತಿದ್ದುಪಡಿ ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಇತ್ತೀಚೆಗೆ ಬೆಳಕಿಗೆ ಬಂದಿರುವ ಒಂದೇ ಸಂಖ್ಯೆಯನ್ನು ಹೊಂದಿರುವ ಮತ್ತೆ ಒಂದಕ್ಕಿಂತ ಹೆಚ್ಚಿರುವ ಮತದಾರರ ಗುರುತಿನ ಚೀಟಿಗಳು ಕೂಡ ನಕಲಿ ಮತದಾನ ನಡೆದಿರುವ ಅನುಮಾನವನ್ನು ಇನ್ನಷ್ಟು ಹೆಚ್ಚಿಸ್ತಾ ಇವೆ. ಮತದಾರರ ಪಟ್ಟಿ ಮತ್ತೆ ಮತದಾನ ಕೇಂದ್ರದ ಸಿಸಿಟಿವಿ ದೃಶ್ಯಗಳು ನಮ್ಮ ಪ್ರಜಾತಾಂತ್ರಿಕ ವ್ಯವಸ್ಥೆಯನ್ನ ಮಜಬೂತುಗೊಳಿಸುವ ಸಾಧನಗಳೇ ಹೊರತು ಪ್ರಜಾಪ್ರಭುತ್ವದ ಆಶಯಕ್ಕೆ ಧಕ್ಕೆಯುಂಟಾಗ್ತಾ ಇರುವಾಗ ಬೀಗ ಹಾಕಿ ಬಚ್ಚಿಡುವ ಆಭರಣಗಳಲ್ಲ. ಚುನಾವಣೆಗೆ ಸಂಬಂಧಿಸಿದ ಯಾವುದೇ ದಾಖಲೆಗಳು ನಾಶಗೊಂಡಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳುವ ಹಕ್ಕು ಭಾರತೀಯರಿಗಿದೆ. ಮತದಾರರ ಪಟ್ಟಿಯಿಂದ ನಿರ್ದಿಷ್ಟ ಮತದಾರರನ್ನ ಕೈಬಿಟ್ಟಿರುವ ಮತ್ತೆ ಬೂತ್ಗಳನ್ನು ಬದಲಿಸಿರುವ ಕೆಲಸಗಳು ಕೂಡ ಆಗಿವೆ. ಬಚ್ಚಿಡಲಾಗಿರುವಂತಹ ದಾಖಲೆಗಳನ್ನು ಪರಿಶೀಲಿಸಿದಾಗಲೇ ಈ ಎಲ್ಲ ಅಕ್ರಮಗಳ ಅಸಲಿಯತ್ತು ಹೊರಬೀಳಲಿದೆ. ಹೀಗೆ ಚುನಾವಣಾ ಅಕ್ರಮಗಳನ್ನು ನಡೆಸುವ ಕಾರ್ಯವಿಧಾನ ಹಲವು ವರ್ಷಗಳಿಂದ ಚಾಲ್ತಿಯಲ್ಲಿರುವಂತೆ ಕಾಣಿಸ್ತಾ ಇದೆ. ದಾಖಲೆಗಳನ್ನು ಪರಿಶೀಲನೆ ನಡೆಸಿದ್ರೆ ಖಂಡಿತವಾಗಿಯೂ ಅಕ್ರಮ ಹೇಗೆ ನಡೀತಾ ಇದೆ ಮತ್ತೆ ಇದರಲ್ಲಿ ಯಾರೆಲ್ಲ ಶಾಮೀಲಾಗಿದ್ದಾರೆ ಅನ್ನೋದು ಬಟಾ ಬಯಲಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಆದ್ರೇನ್ ಮಾಡೋದು, ಸಾರ್ವಜನಿಕರಿಗೆ ಮತ್ತೆ ವಿರೋಧ ಪಕ್ಷಗಳಿಗೆ ಈ ದಾಖಲೆಗಳನ್ನು ಬಹಿರಂಗಪಡಿಸೋಕೆ ನಿರ್ಬಂಧ ಹೇರಲಾಗಿದೆ. Maharashtra ದ ವಿಧಾನಸಭಾ ಚುನಾವಣೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಚುನಾವಣಾ ಅಕ್ರಮ ನಡೆದಿರೋದು ಯಾಕೆ ಅನ್ನೋದನ್ನ ಊಹಿಸೋದು ಕಷ್ಟವೇನಲ್ಲ. ಚುನಾವಣೆಯಲ್ಲಿ ಅಕ್ರಮ ನಡೆಸೋದು ಅಂದ್ರೆ Match Fixing ಮಾಡೋದು ಹಾಗೆ. Match Fixing ಮಾಡಿದವರು ಆಟವನ್ನ ಗೆಲ್ಲಬಹುದು, ಆದ್ರೆ ಅದರಿಂದ ನಮ್ಮ ಸಾಂವಿಧಾನಿಕ ಸಂಸ್ಥೆಗಳಿಗೆ ಆಗುವಂತಹ ಧಕ್ಕೆಯನ್ನ ಸರಿಪಡಿಸೋಕೆ ಹಾಗೂ ಜನ ಇಟ್ಟಿರುವಂತಹ ನಂಬಿಕೆಯನ್ನ ಮತ್ತೆ ಗಳಿಸೋಕೆ ಸಾಧ್ಯವಿಲ್ಲ. Match Fixing ಎಲೆಕ್ಷನ್ಗಳು ಯಾವುದೇ ದೇಶಕ್ಕೆ ಮಾರಕ ಅನ್ನೋದು ರಾಹುಲ್ ಗಾಂಧಿಯವರ ಲೇಖನದ ಒಟ್ಟಾರೆ ಸಾರಾಂಶ.